ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to Pratibha Village Vlogs. ನಾನಿವತ್ತು ಸಬ್ಬಸಿಗೆ ಪಲ್ಯ ಮಾಡಾಕತ್ತೇನೆ. ಸಬ್ಬಸಿಗೆ ಪಲ್ಯ ಮಾಡೋಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಸಬ್ಬಸಿಗೆ ಸಣ್ಣಗೆ ಹೆಂಚಿಟ್ಕೊಂಡೇನಿ, ಎರಡು ಈರುಳ್ಳಿ ಸಣ್ಣಗೆ ಕತ್ತರಿಸಿಟ್ಕೊಂಡೇನಿ, ಆಮೇಲೆ ಐದರಿಂದ ಆರು ಮೆಣಸಿನ್ಕಾಯಿ, ಅಲ್ಲ ಮತ್ತು ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡೇನಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಗರಂ ಮಸಾಲೆ, ಸಾಸಿವೆ ಮತ್ತು ಜೀರಿಗೆ. ಬರ್ರಿ ಹೆಂಗಾದ್ರೆ ಹೆಂಗೆ ಮಾಡೋದಂತ ನೋಡೋಣಂತ. ಒಂದು ಪ್ಯಾನ್ ಇಟ್ಕೊಂಡೇನಿ, ಎಣ್ಣೆ ಹಾಕ್ಕೊಂಡೇನಿ ಸ್ವಲ್ಪ. ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕೋರಿ. ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಮೆಣಸಿನ್ಕಾಯಿ ಫುಲ್ ಫ್ರೈ ಆಗಬೇಕು ಎಣ್ಣೆ ಒಳಗೆ, ಅಂದ್ರೆ ಖಾರ ಬಿಡ್ತದೆ ಸ್ವಲ್ಪ. ಆಮೇಲೆ ಈರುಳ್ಳಿ ಹಾಕೋರಿ. ಮತ್ತು ಅಲ್ಲ ಮತ್ತು ಬೆಳ್ಳುಳ್ಳಿ ಅದನ್ನು ಈಗ ಹಾಕ್ಕೋಬೇಕು. ಎರಡು ಫ್ರೈ ಆಗಬೇಕು ಹಸಿ ವಾಸನೆ ಹೋಗೋ ತನಕ. ನಿಮ್ಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಬೇಕಂದ್ರೂ ಹಾಕ್ಕೋಬೋದು. ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಸಬ್ಬಸ್ಗೆ ಪಲ್ಯ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಗರಂ ಮಸಾಲೆ ಹಾಕೋರಿ ಒಂದು ಸ್ಪೂನಷ್ಟು. ಅರಿಶಿನ ಹಾಕ್ಕೊಳ್ಳೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸಬ್ಬಸ್ಗೆ ಹಾಕ್ಕೋಬೇಕು. ನೀರೆಲ್ಲ ಹೋಗಿರ್ಬೇಕು, ಅದ್ರಲ್ಲಿ ನೀರೇನು ಉಳಿದಿರಬಾರ್ದು. ಕ್ಲೀನಾಗೆ ತೊಳ್ಕೊಂಡು ನೀರೆಲ್ಲ ತೆಗೆದು ಹಾಕ್ಕೋಬೇಕು. ಸಬ್ಬಸ್ಗೆ ಪಲ್ಯ ಜೊತೆ ರೊಟ್ಟಿ ಅಂತೂ ಭಾಳ ಕಾಂಬಿನೇಷನ್ ಮಸ್ತ್ ಅನ್ನಿಸ್ತದೆ. ಹಸಿ ತರಕಾರಿ ತಿನ್ನಬೇಕು, ಆರೋಗ್ಯಕ್ಕೆ ಭಾಳ ಒಳ್ಳೆಯದು.
ಇದಕ್ಕೆ ನಾನು ಬೇಳೆ ಕುದಿಸಿಟ್ಕೊಂಡೇನಿ. ನಿಮ್ಗೆ ಬೇಳೆ ಬೇಕಂದ್ರೆ ಹಾಕ್ಕೋಬೇಕು, ಬೇಡ ಅಂದ್ರೆ ಸ್ಕಿಪ್ ಮಾಡಿದ್ರೆ ನಡೀತೈತಿ. ನೋಡ್ರಿಲ್ಲೇ ಒಂದು ಹಾಫ್ ಬೌಲಷ್ಟು ಕಲ ಕುದಿಸಿಟ್ಕೊಂಡೇನಿ. ಕುದಿಸಿ ನೀರೆಲ್ಲ ಬಸ್ಕೊಂಡು ಇಟ್ಕೊಂಡೇನಿ. ಈಗ ಇದೆಲ್ಲ ಫ್ರೈ ಆದಮೇಲೆ ಹಾಕ್ಬೇಕು ಅದನ್ನು. ನೋಡಿರಿ, ಈಗ ಹಾಕ್ಕೊಳಕತ್ತೀನಿ ಬೇಳೆ. ಟೇಸ್ಟ್ ಆಕೈತಿ ಬೇಳೆ ಹಾಕ್ಕೊಂಡ್ರೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಮತ್ತು ಚಂದಂಗೆ. ಇದೆಲ್ಲ ಮಿಕ್ಸ್ ಆದಮೇಲೆ ಒಂದು ಪ್ಲೇಟ್ ಮುಚ್ಕೋಬೇಕು. ಅದು ಚೆನ್ನಾಗೆ ಎಲ್ಲ ಬೆಂದಂಗೆ ಆಗ್ತದೆ ಅದು. ಫುಲ್ಲ ನೀರು ಬಿಟ್ಟಂಗೆ ಆಗ್ತೈತಿ, ಅಂದ್ರೆ ಅದು ಆಕೈತಂತಂಗೆ. ನಿಮ್ಗೆ ಬೇಕಂದ್ರೆ ಚಪಾತಿ ಜೊತೆನೂ ತಿನ್ಬೋದು, ಅಂದ್ರೆ ರೊಟ್ಟಿ ಜೊತೆ ತಿಂದ್ರೆ ಭಾಳ ರುಚಿ ಅನ್ನಿಸ್ತೈತಿ. ಅನ್ನದ ಜೊತೆನೂ ತಿನ್ಬೋದು, ಅನ್ನ ಹಾಲು ಸಬ್ಬಸ್ಗೆ ಪಲ್ಯ, ಅನ್ನ ಮೊಸರು ಸಬ್ಬಸ್ಗೆ ಪಲ್ಯನೂ ತಿನ್ಬೋದು. ನೋಡಿರಿ, ಈಗ ರೆಡಿ ಆಗೈತೆ ಸಬ್ಬಸ್ಗೆ ಪಲ್ಯ. ನಾ ಈಗ ಜೋಳದ ರೊಟ್ಟಿ ಮಾಡತ್ತೀನಿ. ರೊಟ್ಟಿ ಮಾಡತ್ತೇನೆ ಬರ್ರಿ ಫ್ರೆಂಡ್ಸ, ಸಬ್ಬಸ್ಗೆ ಪಲ್ಯ ಜೊತೆ ರೊಟ್ಟಿ ತಿನ್ನೋಣಂತ. ನಾನು ಒಂದು ಕೈಯಲ್ಲೇ ಮಾಡತ್ತೇನೆ, ಒಂದು ಕೈಯಲ್ಲಿ ವಿಡಿಯೋ ಮಾಡತ್ತೇನೆ. ಅದಕ್ಕೆ ಹಂಗೆ ತೋರ್ಸಾಕತ್ತೇನೆ ನಿಮ್ಗೆ. ಜೋಳದ ರೊಟ್ಟಿ ಮಾಡತ್ತೇನೆ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ನೋಡಿರಿ ಫ್ರೆಂಡ್ಸ್, ನಿಮ್ಮ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ.
ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.